ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ರೂಟರು, ಒಂದು ಡಬಲ್ ಪಲ್ಟಿ ನೇಗಿಲು, ಒಂದು ರೆಂಟಿ ಹಾಗೆ ಒಂದು ಸಾಲು ಬಿಡುವುದು ಮಾರಾಟಕ್ಕಿವೆ ಸ್ನೇಹಿತರೆ. ಇವುಗಳ ನಾಲ್ಕು ನಾಲ್ಕು ಇಂಪ್ಲಿಮೆಂಟ್ಗಳ ಮಾರಾಟದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ವಾಹನಗಳಾಗಿರ್ಬೋದು, ವೆಹಿಕಲ್ಸ್ಗಳಾಗಿರ್ಬೋದು ಮಾರಾಟಕ್ಕಿದ್ದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲೂ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ರ ಹಾಗೂ ನಿಮ್ಮ ಫ್ರೆಂಡ್ಸ್ ಹತ್ರ ಯಾವುದೇ ತರಹದ ವಾಹನಗಳು ಮಾರಾಟಕ್ಕಿದ್ದರೆ ಅವುಗಳ ಫೋಟೋ ಹಾಗೂ ಫುಲ್ ಡೀಟೇಲ್ಸನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ನನ್ನ ವಾಟ್ಸಪ್ ನಂಬರ್ಗೆ ಕಳುಹಿಸಿ ಕೊಟ್ರಿ ಅಂತಂದರೆ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇವೆ ಸ್ನೇಹಿತರೆ. ಹಾಗೆ ಈ ಒಂದು ನಾಲ್ಕು ಇಂಪ್ಲಿಮೆಂಟ್ಗಳ ಓನರ್ ನಂಬರನ್ನು ಕೆಳಗೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಇವುಗಳ ಒಂದು ಮಾರಾಟದ ಮಾಹಿತಿಯನ್ನು ಓನರ್ ಹೇಳಿದ್ದಾರೆ, ಕೇಳಿ ಸ್ನೇಹಿತರೆ.
ಸರ್, ಇವ ಏನೇನು ಕೊಡುದವ್ರಿ?
ಸರ್, ಇದು ಲೂಟರ್ ರೀ.
ಹಾಂ ರೀ.
ಅಂದ್ರೆ ಪಲ್ಟಿ ರೀ.
ಹಾಂ ರೀ.
ಆಮೇಲೆ ಸಾಲ್ ಬಿಡುದು, ಆಮೇಲೆ ನಂಗ್ರಿ.
ನಂಗ್ರಿ ಐತೇನ್ರಿ ಇದ್ರ ಕೂಡ ರೀ?
ಹಾ, ನಂಗ್ರಿ ಐತ್ರಿ.
ರೆಂಟಿ ಒಂದ್ ಐತೇನ್ರಿ?
ಹಾ, ರೆಂಟಿ ಅದ ರೀ, ನಂಗ್ರಿ ರೀ.
ಹಾಂ ರೀ.
ಅಂದ್ರೆ ಸಾಲ್ ಬಿಡೋದು ಒಂದ್ ಐತ್ರಿ.
ಹಾಂ ರೀ.
ಟೋಟಲ್ ನಾಲ್ಕು ಸ ಇದಾವ್ರಿ.
ನಾಲ್ಕು ಸಾಮಾನು ಕೊಡುದವನ್ರಿ?
ಹಾ, ನಾಲ್ಕು ಸಾಮಾನು ಕೊಡೋದು ಐತ್ರಿ.
ಇವು ಮಾಡಲ್ಗಳು ರೀ?
ಸರ್, ಮಾಡಲ್ ರೀ, ಪಲ್ಟಿ ಐತಿ ನೋಡ್ರಿ, ಅದು ಎರಡ್ ಸಾವಿರದ ಇಪ್ಪತ್ತ್ ಮಾಡಲ್ ಐತ್ರಿ.
ಪಲ್ಟಿ ನೇಗಲ್ ಅಂತ್ರಿ, ಎರಡ್ ಸಾವಿರದ ಇಪ್ಪತ್ತು ರೀ?
ಹಾ, ಇಪ್ಪತ್ತ್ ಮಾಡಲ್ ರೀ.
ಹಾಂ ರೀ.
ಆಮೇಲೆ ಇದು ಲೂಟರು, ನಂಗರಿ ಮತ್ತ್ ಸಾಲ್ ಬಿಡುದು, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮಾಡಲ್ ಐತಿ.
ಇವು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಐತೇನ್ರಿ?
ಹಾ, ಹೌದ್ರಿ.
ಯಾವ್ರಿದಾವ್ರಿ ಅಣ್ಣ ಇವ?
ಹಾ ರೀ.
ಯಾವ್ರಿದಾವ್ರಿ?
ಇದು ಚಿಕ್ಕೋಡಿ ರೀ.
ಚಿಕ್ಕೋಡಿ ಏನ್ರಿ?
ಹಾ, ಚಿಕ್ಕೋಡಿ.
ಹಾ, ಕಂಡೀಷನ್ ಅದಾವನ್ರಿ ಅಣ್ಣ?
ಹಾ, ಎಲ್ಲ ಫುಲ್ ಕಂಡೀಷನ್ ಇದೆ.
ಹಾಂ ರೀ.
ಆಯ್ತು ರೀ.
ಹಾಂ, ರೇಟ್ ರೀ?
ರೇಟ್ ಸರ್ ನೋಡ್ರಿ, ಒಂದ್ ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿನ ಹೇಳಿದಾವ್ರಿ.
ಒಂದು ಎಂಬತ್ತೈದು ರೀ?
ಹಾ, ಅದ್ರೊಳಗೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತಾವ್ರಿ.
ಹಾಂ ಹಾಂ.